ಭಕ್ತರಾದಂಥ ಶ್ರೀ ಹನುಮಂತ ಭಕ್ತರಾದಂಥ ಶ್ರೀ ಹನುಮಂತ ಸಿದ್ದರಾಯ ಕಕಮರಿ ಸಾಕಿನ್ ತೊದಲಬಾಗಿ ಇವರಿಂದ ಶ್ರೀ ಮಡ್ಡಿಸಿದ್ದೇಶ್ವರ ದೇವಸ್ಥಾನದಲ್ಲಿ ಅನ್ನದಾಸೋಹ ನೆರವೇರಿದ ಕ್ಷಣ. ಶ್ರೀಯುತರಾದ ಹನುಮಂತ ಸಿದ್ದರಾಯ ಕಕಮರಿ ಇವರು ಶ್ರೀ ಮಡ್ಡಿಸಿದ್ದೇಶ್ವರ ಸೇವಾ ಸಮಿತಿಯವರಿಗೆ ಟಿ ಶರ್ಟ್ ಕೊಡುಗೆಯನ್ನು ನೀಡಿದ್ದಾರೆ. ಅವರಿಗೆ ಸೇವಾ ಸಮಿತಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಶ್ರೀ ಮಡ್ಡಿಸಿದ್ದ ಹಾಗೂ ತಾಯಿ ಲಕ್ಕವಾಯಿ ಭಕ್ತರಾದಂಥ ಶ್ರೀ ಹನುಮಂತ ಕಕಮರಿ ಇವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ದೇವರಲ್ಲಿ ಶ್ರೀ ಮಡ್ಡಿಸಿದ್ದೇಶ್ವರ ಸೇವಾ ಸಮಿತಿ ವತಿಯಿಂದ ಬೇಡಿಕೊಳ್ಳುತ್ತೇವೆ. ಏನೇ ಆಗಲಿ ಮಡಿಸಿದ್ದನ ಮರೆಯದಿರಿ. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ, ಗೆಳೆಯರ ಜೊತೆಯಲ್ಲಿ ಕುಣಿ ಕುಣಿದು ಗೆಳೆಯುವ ಸೋಗಿನ ಕಾಲವಿದು.
ನಿನಗ.